ಮೈಂಡ್ ಫ್ರೆಶ್ ಆಗ್ಬೇಕಂತ ಹೇಳಿದ್ರೆ, ದಿನ ಚಲೋ ಹೋಗ್ಬೇಕಂತ ಹೇಳಿದ್ರೆ ಈ ಹುಡುಗಿ ಮಕ ನೋಡ್ಬೇಕ. ಇವ್ ನಾವು ಗಂಡಂದೊಂದು ಕಿರ್ಕಿರಿನ ಮಗ ಚಾಲೂ ಮಾಡ್ಬಿಡ್ತಾನ. ನಿಮ್ ಮನಿ ಅಲ್ಲೈತಿ ಇಲ್ಲೈತಿ, ಇಲ್ಯಾಕ್ ಬರ್ತಿ ಅಲ್ಯಾಕ್ ಬರ್ತಿ ಅಂತ ಹೇಳಿ. ಎಲ್ಲಪ್ಪ ಚಾಂದ್ ಕತ್ತು ಕೂಡ ಇನ್ನೂ ಬಂದಿಲ್ಲ ಅಲ್ಲೇ. ಬಂದ್ಲ ಬಂದ್ಲ ಬಂದ್ಲ.
ಹಾಯ್, ಹೆಂಗದಿರಿ? ಆರಾಮದಿರಿ ನೀವು?
ಏನ್ರಿ ನಿಮ್ಮ ಮುಖ ನೋಡ್ಬೇಕಂತ ಹೇಳಿ ನಾನು ಬಾಳ್ ಪಟ್ಟ ಕಾದ ಇಲ್ಲಿ. ಅಂತೂ ಇಂತೂ ಬಂದ್ರಿ ನೀವು, ನಿಮ್ಮ ದರ್ಶನ ಕೊಟ್ರಿ. ಆ ನಿಮ್ ಮುಖ ನೋಡಿದ್ರೆ ಆಗ್ಲಿದ್ದ ಕೆಲ್ಸ ಎಲ್ಲ ಆಕಾವು. ರೊಕ್ಕ ಕೊಡಂಗಿಲ್ಲ ಅಂದ ಅವ ರೊಕ್ಕ ಕೊಡ್ತಾನೆ. ಎಂತ ಬೇಕಂತ ಕಷ್ಟ ಬರ್ಲಿ, ಕಷ್ಟ ಅಂತ ಅನ್ಸಂಗಿಲ್ಲ. ನಿಮ್ಮ ಮುಖ ಏನೈತ್ರಿ, ನಿಮ್ ಮುಖ ನೋಡ್ ಹೋಗ್ಬಿಟ್ರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಕತ್ ನೋಡ್ರಿಪ್ಪ.
ಹೌದ್ರಿ.
ಇವ್ ನೋವ್ನೆ ಒಟ್ಟು ನೀವು ಹುಚ್ಚ ಮಗ. ಇದು ಮಣಿ ನೋಡಿದ್ರ ತೊಳಗೈತಿ ಮಗ, ಇಲ್ಲೇ ಹೋಗ್ತಾನ, ನಮ್ಮ ಮಣಿ ಮುಂದೆ ಬಂದು ಕುಂದಿರ್ತಾನ ಮಗ. ನನ್ಗ್ ಗೊತ್ತೈತಿ ಇವ ಯಾಕೆ ಹೋಗ್ತಾನ ಅಂತ ಹೇಳಿ. ಇಲ್ಲಿ ನನ್ನ ಹೆಂಡತಿಗೆ ಲೈನ್ ಹೊಡ್ಯಾಕ್ ಬರ್ತಾನ ಇವ ಮಗ. ಇವಂಗ ಕಲಿಸ ಇವತ್ತು ಬರೋಬ್ಬರಿ ಪಾಠ ಐತ ಈ ಮಗನ ನಿನಗೆ ಇವತ್ತು ಕಲಿಸ ಪಾಠ ನಿನಗ.
ನಿಮ್ ಮನಿಯವ್ರ ಏನ್ ಮಾಡಾಕತ್ತಿದ್ರಿ ಮನ್ಯಾಗ? ನಾಷ್ಟಾದೆಲ್ಲ ಆಗೇತಿಲ್ರಿ ನಿಮ್ದ?
ಅವನು ಏನೋಪ ಇದೆ ಅಂತ ಟೈಮ್ದಾಗ ಫೋನ್. ಸ್ವಲ್ಪ ತಡ್ರಿ, ಒಂದ್ ನಿಮಿಷ ತಡ್ರಿ. ಯಾರ್ ಫೋನ್ ಇದೆ? ಹಲೋ, ಏ ಬರ್ತೇನು, ಏ ಬರ್ತೇನೋಪ, ನಾನು ನಿಮಗೆ ಸಾಯಂಕಾಲ ಬಿಟ್ಟಾಕೇನ್ರಿ. ಮಗ ಹೋದ್ನವ ಮಾರಾಕ ಕೆಲಸದಂಗಿಲ್ಲ ಬಗಸಿದಂಗಿಲ್ಲ, ಬಂದು ನಮ್ಮ ಮನಿ ಮುಂದೆ ಕುಂತು ಬಿಡ್ತಾನ ಮಗ. ಏ ಬಾಯಿಲಿ
ಯಾಕ್ರಿ?
ಮತ್ತೆ ನೀನ್ ಲಘು ಲಘು ರೆಡಿ ಆಗ.
ಎದಕ್ರಿ?
ನಾವ್ ಐತಲ್ಲ ಗುಲ್ಬರ್ಗ, ಬಿಜಾಪುರ, ಪಟ್ಟದಕಲ್ ಅಲ್ಲೆಲ್ಲ ಹೋಗೋಣ.
ಇವತ್
ಅವೆಲ್ಲ ನೋಡ್ಕೊಂಡ್ ಇವತ್ತ ಹೋಗಿ ಇವತ್ತ ಕರೆಂದ್ರ ಇವತ್ತ ಹೋಗೋಣ.
ಇವತ್ತ ರೀ? ಖರೇನಾ? ಅಯ್ಯೋ ಅಂಕಂದ್ರ ನಾನ ರೆಡಿ ಆಗಂಗಿಲ್ರಿ, ಇಷ್ಟ ಇರ್ಲ್ರಿ, ಪಟ ಪಟ ಅಂತ ಹೇಳಿ ಲಗೇಜ್ ಪ್ಯಾಕ್ ಮಾಡ್ಕೊಂಡ್ ಬಿಡ್ತೀನ್ರಿ ನಾನ.
ಲಘು ಚಾಕ್ ಮಾಡ, ಮೊದಲು ನನಗೆ ಸ್ವಲ್ಪ ಚಾ ಮಾಡ, ನಂದ ತಲಿ ಬಾಳೆ ಆಗತೈತಿ.
ಅಯ್ಯೋ ಚಾ ಮಾಡ್ಬೇಕಂದ್ರ ಸಕ್ರಿನೇ ಇಲ್ರಿ ಮನಿ ಒಳಗ. ತಡಿ, ಅಲ್ಲಿ ತಳಗಿನ ಮನೆ ಹೋಗಿ ಇಸ್ಕೊಂಡ್ ಬರ್ತೀನಿ ಅವ್ರ ಕಡೆ.
ಆ ಇವತ್ತು ತಡಿ ಮನಿಗೆ ಹೋದ್ರೆ ಅವ ಅದಾನಲ್ಲ ಮೌಸ ಮಗ, ಬಂದ್ ಬಂದ್ ಕುಂದಿರ್ತಾನಲ್ಲ ಮನಿ ಮುಂದೆ.
ಹ್ಮ್ ಹಂಗ್ ಬೈಬಾರ್ದ್ರಿ, ಎಂತವ್ರಿಪ್ಪ ನೀವ್.
ಅವಂಗೂ ಅವ್ರ ಮನ್ಯಾಗ ಅವ್ನ ಹೆಂಡತಿಗೂ ಹೇಳ್ ಮಾಡೀನಿ, ನಾವು ಪಟ್ಟದಕಲ್ ಹೊಂಟೇವಿ, ಬಿಜಾಪುರ್ ಹೊಂಟೇವಿ, ಗುಲ್ಬರ್ಗ ಹೊಂಟೇವಿ ಅಂತೇಳಿ ಅವ್ನ ಹೆಂಡತಿ ಮುಂದೆ ಹೇಳ್ಬ ಮಗ ನೋಡಿಲ್ಲಿ ನೀ ಎಲ್ರ ಹೊರಗೆ ಹೋದ್ರೆ ಅವನು ಬಂದ ಬಿಡ್ತಾನೆ ಕಾ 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 ಅಂತೇಳಿ.
ಹ್ಮ್ ಆತ್ ಅಲ್ರಿ, ಪಾಪ ಅವ್ರಿಗೂ ನೋಡೋ ಮನಸ್ ಇರ್ತೈತಿಲ್ರಿ, ಪಾಪ ಜೊತೆ ಸಿಗ್ತಾರ ಅಂತ ಹೇಳಿ ಬರ್ತಾರ್ರಿ ಅವ್ರ.
ಅದಕ್ಕ ಮತ್ತೆ ನೀ ಅವ್ನ ಹೆಂಡತಿಗೆ ಹೇಳ್ಬ ಮಗ ಎಲ್ರ ಸಾಲಾಗಿಲ್ಲ ಮಾಡಿ ಬರ್ತಾನೆ ಅವನು ಕರ್ಕೊಂಡ್ ಹೋಗೋಣಂತೆ.
ಹ್ಮ್ ಹೌದ್ ಆತ್ ತಗೋರಿ, ನಾ ಸಕ್ರಿ ಇಸ್ಕೊಂಡ್ ಅವ್ರ ಹೆಂಡತಿದ್ರಿಗೆ ಹೇಳಿ ಬರ್ತೇನ್ರಿ.
ಹ ಲಘು ಲಘು ಬಂದ್ಬಿಡ, ಲಘು ಬಂದ್ಬಿಡ್ತೀನಿ.
ಆತ್ ತಗೋರಿ.
ಅಲ್ಲೇ ಕುಂದಿರ್ಬೇಡ, ಮಾತಾಡ್ಕೊಂಡೆ ನೀವ್ ಹೆಣ್ಮಕ್ಳಿಗೆ ಮಾತ್ ಸಿಕ್ಕರೆ ಮುಗಿದೋತೆ. ಮಾತು ಮನಿ ಕೆಡಿಸ್ತಾ ತೂತ್ ಒಲಿ ಕೆಡಿಸ್ತಾ ಅಂತ ಕುಂದ್ ಬಿಡ್ತೀರಿ ನೀವು. ಆ ಮಗ್ಗ ಮಾಡ್ತೇನೆ ಇವತ್ತು ಬರೋಬ್ಬರಿ ಮಂಗ್ಯ.
ನನ್ ಗಂಡ ಅಂತ್ರೀಗ ಕೆಲ್ಸಕ್ ಹೋದ, ಕೆಲ್ಸಕ್ ಹೋದ ಅನ್ನೋದ್ ಒಂದ, ಈಗ ಹೆಂಗ್ ಹೊಕ್ಕನ ಹೆಂಗ್ ಬರ್ತಾನ ಮತ್ತ ಮನಿಗ್ ವಾಪಸ್. ಅವ್ರ ಬರ ಮಟ ಅಂದ್ರ ಲಗು ಲಗು ಅಡಿಗೆ ಮಾಡ್ತೀನಿ, ಮತ್ತ ಅಡಿಗೆ ಆಗ್ಲಿಲ್ಲ ಅಂದ್ರ ಬೈತಾರ. ಈ ಬ್ಯಾಳೆ ಅಂತ ಕುದಿಯಾಕ ಹಾಕಿದ್ದೆ ನಾನ್ ಸಾರ್ ಮಾಡಾಕ, ಕುದ್ದವು ಮಸ್ತ್ ಒಗ್ಗರಣೆ ಕೊಟ್ಬಿಡ್ತೀನಿ ಲಗು ಲಗು.
ಹ್ಮ್ ಕುದ್ದೋ ಬ್ಯಾಳಿ ಮಸಿತೀನಿ ಈಗ. ಅಕ್ಕಾರ ಏನ್ ಮಾಡತ್ತೀರಿ? ಯಾರ ಬಂದ್ರಲ್ಲ, ಯಾರದು? ಬರ್ರಿ ಒಳಗ. ನಾನ್ರಿ ಮೀನಾಕ್ಷಿ. ಅಯ್ಯ ನೀವೇನ್ರಿ? ಬರ್ರಿ, ಏನ್ ಬೇಕಾಗಿತ್ರಿ? ಅಯ್ಯೋ ನಾವ್ ಇವತ್ತು ಟೂರಿಗೆ ಹೊಂಟಿದ್ವಿ. ನಮ್ಮ ಮನೆಯವ್ರ ನನಗ ಟೂರಿಗೆ ಕರ್ಕೊಂಡ್ ಹೊಂಟಾರಿ. ನಮ್ಮ ಮನೆಯವ್ರಿಗೆ ತಲೆ ನೋವು ಆತಂತ್ರಿ, ಅದಕ್ಕ ಚಾ ಮಾಡ್ಬೇಕಂತ ಹೇಳಿ ಹೋಗಿದ್ದೆ. ಸಕ್ರಿನ ಖಾಲಿ ಆಗ್ಬಿಟ್ಟತ್ರಿ ಮನ್ಯಾಗ. ನಿಮ್ ಮನ್ಯಾಗ ಒಂದ್ ಬಟ್ಲ ಸಕ್ರಿ ಇತ್ತಂದ್ರ ಕೊಡ್ರಿಪ್ಪ. ನೋಡ್ರಿಲಿ, ಬಿಜಾಪುರ, ಗುಲ್ಬರ್ಗ, ಬಾದಾಮಿ, ಪಟ್ಟದಕಲ್ಲ, ಐಹೊಳೆ ಇದಕ್ಕೆಲ್ಲಾ ಕರ್ಕೊಂಡ್ ಹೊಂಟಾರಿ ನಮ್ಮ ಮನೆಯವ್ರ. ಸ್ವಲ್ಪ ಲಗು ಲಗು ಕೊಡ್ರಿ, ಬಸ್ಸಿ ಟೈಮ್ ಆಗ್ತತ್ ಮತ್ತ. ಏನ್ರಿ ಗುಲ್ಬರ್ಗ, ಬಿಜಾಪುರ, ಪಟ್ಟದಕಲ್ಲ, ಐಹೊಳೆ, ಬಾದಾಮಿ ಅದನ್ನೆಲ್ಲಾ ನೋಡಕ್ ಹೊಂಟಿರ ನೀವು? ನೀವ್ ಏನ ಅನ್ರಿಪ್ಪ, ಬಾಳ ಲಕ್ಕಿ ನೋಡ್ರಿ ನೀವು. ನಿಮ್ ಗಂಡ ನಿಮ್ಗೆ ಎಲ್ಲಿ ಬೇಕಲ್ಲಿ ಕರ್ಕೊಂಡ್ ಹೋಗ್ತಾರ ನೋಡ್ರಿ ಅಡ್ಡಾಡಕ. ನನ್ ಗಂಡನ ಐತ್ರಿ ದಂಡ ಪಿಂಡ, ಬರೇ ದುಡಿಯೋದ್ ಒಂದ ಗೊತ್ತೈತ್ರಿ. ಎಲ್ಲಾರ ಕರ್ಕೊಂಡ್ ಹೋಗಂದ್ರ ರೊಕ್ಕ ಇಲ್ಲ ಅದಿಲ್ಲ ಅಂತೇಳಿ ಚಲೋ ಮಾಡ್ಬಿಡ್ತಾನ. ಹೋಲ್ ಬಿಡ್ರಿಪ್ಪ, ತೊಗೊಂಬರ್ತೀನಿ ತಡ್ರಿ, ನಿಮ್ಗ್ ಸಕ್ರೆ ತಗೊಂಡ್ ಹೋಗಂತ್ರಿ. ತಗೋರಿ ಸಕ್ರಿನ. Thanks ರೀಪ, ನಾನ್ ಬರ್ತೀನ್ರಿ.
ಶಪ್ಪ, ಕೆಲಸ ಮಾಡಿ ಮಾಡಿ ಸಿಕ್ಕಾಪಟ್ಟೆ ದಿನ ಆತೋಗ್. ಈಗ ಹೋಗಿ ಲಗು ಲಗು ಊಟ ಮಾಡಿ. ಏ ಏನ್ ಮಾಡತ್ತೀನಿ ನೀನೆ? ತಮ್ಮ ಊಟಕ್ಕೆ ತಂಬ, ಚಾರ ತಂಬ, ಲಗು ಲಗು ತಂಬ ತಂಬರೇ, ಲಗು ತಂಬ.
ಅಯ್ಯ ತಗೊಂಬಂದ್ ಯಾಕ್ ಮಾಡ್ತೀರಿ? ತಗೋರಿ.
ಹೊಟ್ಟಿ ಹಸದ ಹೆಬ್ಬಾಗೈತಿ. ಏನ್ ತಮ್ಮದೆ ನೀರೇ
ಅಯ್ಯ ಹೊರಗಿಂತ್ರ ಬರೋದು ಸ್ವಲ್ಪ ನೀರ್ ಕುಡ್ರಿ, ಹೊಟ್ಟಿ ತಣ್ಣಗಾಕತ್ತೆ, ಆಮೇಲೆ ಊಟಕ್ ತಗೊಂಬರ್ತೀನಿ.
ತೊಂದರೆ ಹಾಕೈತಿ ಮಜ್ಜಿಗೆನ ಮೊಸರಿದೆ ನೀರ್ ತಂಬ ತೊಂದರೆ ಆಕೈತಿ, ಬಿಸಿ ಆಕೈತಿ ಅಂತೇಳಿ ನೀನ.
ಏನ್
ಹ್ಮ್
ಏನ್ ತಗೊಂಬರ್ಲ್ರಿ? ಊಟಕ್ ತಗೊಂಬರ್ಲೆ, ಚಾ ತಗೊಂಬರ್ಲೆ, ಮಜ್ಜಿಗೆ ತಗೊಂಬರ್ಲಿ, ಏನ್ ತಗೊಂಬರ್ಲ್ರಿ?
ಹಾ, ಇದು ನೀ ಕೇಳಾಕತ್ತಿ?
ಹ್ಞೂನ್ರಿ.
ನಾ ಕಾಣಕತ್ತಿದ್ ಅಲ್ಲ, ಕನಸಲ್ಲ.
ಅಯ್ಯ ನನ್ಸ ತಗೋರ, ಹಂಗ ಯಾಕ್ ಮಾಡ್ತೀರಿ? ಏನ್ ತಗೊಂಬರ್ಲಿ ಹೇಳ್ರಿ ನಿಮಗ?
ಏನ್ರ ತೊಂಬ ಹೋಗ, ಲಗಲ್ ಊಟ ಮಾಡ, ಮತ್ ಕೆಲ್ಸಕ್ಕೆ ಹೋಗ್ಬೇಕ.
ಅಯ್ಯ ಕೆಲ್ಸಕ್ ಹೋಗ್ತೀರ ನೀವು ಮತ್ತ? ರೀ ಕೆಲ್ಸಕ್ ಹೋಗ್ಬ್ಯಾಡ್ರಿ ನೀವು. ಮ್ಯಾಲ ಅದಾರಲ್ರಿ ಇಬ್ರು ಗಂಡ ಹೆಂಡತಿ, ಅವ್ರಿಬ್ರು ಇವತ್ತು ಗುಲ್ಬರ್ಗ, ಬಿಜಾಪುರ, ಪಟ್ಟದಕಲ್ಲ, ಐಹೊಳೆ, ಬದಾಮಿ ಎಲ್ಲಾ ನೋಡಕ್ ಹೊಂಟಾರಿ ಅವ್ರು. ಟೂರ್ ಹೊಂಟಾರಿ, ಟೂರ್. ಮತ್ತ ನೀವ್
ಏ ಅವ್ರ ಮಾತ್ನಾಗ ನೀನು ನಂಬಿಕೆ ಮಾಡ್ಬೇಡ. ಅವ ಅದನಲ್ಲ, ಅವ ಮರತಾನ, ಹಲ್ ಮಾಡಿ ಮುಂದ್ ಮಾಡ್ಕೊಂಡೆ.
ಹಾ
ಅವನ ಮಾತೇನು ಎಲ್ಲ ಬಂಡಲ್ ಇರ್ತಾವ ಮಾತು, ಎಲ್ಲ ಸುಳ್ಳ ಮಾತವನು.
ಅಯ್ಯ ಅವ್ನ್ ಮಾತಲ್ರಿ, ಅವ್ನ್ ಹೆಂಡತಿ ನಮ್ಮ ಮನಿಗೆ ಸಕ್ರಿ ಕೇಳಾಕ್ ಬಂದಿದ್ರಿ, ಮಸ್ತ್ ರೆಡಿಯಾಗಿ ಖರೇನ ಖರೇನ ಹೊಂಟಾರ್ರಿ ಅವ್ರು.
ಏನ
ಅವಕ್ಕೆ ಬಂದ್ ಹೇಳೋಗಿದ್ರ ನನ್ ಇದ್ರಿಗಿರಿ.
ಅವ್ನ ಹೆಂಡತಿ ಬಂದಿದ್ಲ, ಅವ್ನ ಹೆಂಡತಿ ಅಲ್ಲ ಈ ಮಾತ.
ಹ್ಮ್ ಅವ್ರ ಹೇಳೋಗಿದ್ರಿ, ಇಲ್ಲ ನನಗ್ರ ಏನ್ ಗೊತ್ತಾಗ್ಬೇಕ?
ಹಂಗಂದ್ರ ಹಂಗಂದ್ರ ಈ ಮಾತೈತಲ್ಲ ಕರೆ ಮಾತು. ಯಾಕಂದ್ರೆ ಅವ್ನ ಹೆಂಡತಿ ಐತಲ್ಲ, ನೋಡಾಕನು ಚಂದ, ಅಕ್ಕಿ ಮಾತು ಚಂದ, ಅಕ್ಕಿ ಮಾತು ಸತ್ಯ ಇರ್ತೈತ್ ನೋಡ.
ಹ್ಮ್ ಹೌದೌದ್, ಎಲ್ಲಾ ಸತ್ಯ ಐತ್ರಿ. ಅದೆಲ್ಲಾ ಬಿಡ್ರಿ, ಹೋಗ್ಲಿ ಅವ್ರಿಗೆ ಹೊಗಳದ. ನೀವು ನೋಡ್ರಿಪ್ಪ, ಹ್ಯಾಪಿ ನ್ಯೂ ಇಯರ್ಗೆ ಗೋವಾ ಕರ್ಕೊಂಡ್ ಹೋಗಂದ್ರ ರೊಕ್ಕಿಲ್ಲ ಅದಿಲ್ಲ ಇದಿಲ್ಲ ಅಂತ್ರಿ.
ಮತ್ ತೆಗದ ಏನಿದೆ, ಮತ್ ತೆಗದ ರಗಳಿಂದ, ಮತ್ ತೆಗಿತಿ ರಗಳಿ.
ರೀ ನೀವ್ ಗಂಡದ್ರ ಏನ ಅದ್ ದಂಡ ಪಿಂಡ ಅದಿರಿ ನೀವು. ಎದಕ್ಕಾರ ಕರ್ಕೊಂಡ್ ಹೋಗಂದ್ರ ಬರೀ ಚಲೋ ಮಾಡ್ಬಿಡ್ತೀರಲ್ರಿ ಒದ್ರಾಕ ಪೂರಾ. ನನ್ ಮಾತ್ ಕೇಳ್ರಿ ನೀವು.
ಹೇಳ ಹೇಳ
ಗೋವಾಕರ ಕರ್ಕೊಂಡ್ ಹೋಗ್ಲಿಲ್ರಿ, ಗೋವಾ ದೂರ ಐತ್ ಬಿಡ್ರಿ.
ಕರ್ಕೊಂಡ್ ಹೋಗಿಲ್ಲ.
ಮತ್ತ ಬಾದಾಮಿ ಬನಶಂಕರಿ ಅದ ಗುಲ್ಬರ್ಗ ಅದ ಹೊಂಟಾರಲ್ರಿ, ನಾವು ಹೋಗೋಣ ನಡ್ರಿ ಅಲ್ಲಿಗೆ. ನಾನು ನೋಡೇ ಇಲ್ರಿಪ್ಪ.
ಬಾದಾಮಿ ಬನಶಂಕರಿ ಒಳಗ ಏನಿಲ್ಲ, ದೊಡ್ಡ ದೊಡ್ಡ ಕಲ್ಲದಾವು.
ಅಯ್ಯ, ಪಟ್ಟದಕಲ್ಲು, ಗುಲ್ಬರ್ಗ, ಬಿಜಾಪುರ ಅವೆಲ್ಲ ನೋಡಂತ ಪ್ಲೇಸ್ ಅದಾವಲ್ರಿ ಅಲ್ಲೆಲ್ಲಾ. ಟೂರಿಸ್ಟ್ ಎಲ್ಲಾ ಅಲ್ಲಿ ಹೋಗಾರಿ ನೋಡಕ.
ಹೌದ್ ಬಿಡ, ನೀ ಹೇಳುದು ಬರೋಬ್ಬರಿನೇ ಐತಿ. ಅಲ್ಲಿ ಮಸ್ತ್ ಮಸ್ತ್ ಪ್ಲೇಸ್ ಅದಾವು ನೋಡಾಕ.
ಹ್ಮ್
ಬಾ ಮಂದಿ ಬರ್ತಾರೆ, ಫಾರಿನ್ ನಿಂತ್ರ ಬರ್ತಾರೆ, ಎಲ್ಲಾರು ಬರ್ತಾರೆ. ಅದೆಲ್ಲ ಕರೆ, ಆದ್ರ ರೊಕ್ಕ ಅದ. Money is very important.
ಏ ಇಂಪಾರ್ಟೆಂಟ್ ಅಲ್ರಿ, ನಿಮ್ ಹೆಂಡ್ರ ಮಕ್ಳಕಿನ ಮನಿನ ಇಂಪಾರ್ಟೆಂಟ್ ಏನ್ರಿ ನಿಮಗ? ಕರ್ಕೊಂಡ್ ಹೋಗ್ರಿಪ್ಪ, ಒಂದ್ಸಲ ಕರ್ಕೊಂಡ್ ಹೋಗ್ರಿ. ನೋಡ್ರಿ ಆಕಿ ಗಂಡ ಹೆಂಗ್ ಕರ್ಕೊಂಡ್ ಹೋಗ್ತಾನ. ಆಕಿ ಎಲ್ಲಾರ ಹೋದನ್ ಹೋಗೋಣ ಅಂದ್ರ ಸಾಕು, ರೆಡಿ ಆಗಿ ಹಂಗ ಹೊಂಟ ಬಿಡ್ತಾರ ನೋಡ್ರಿ ಅವ್ರು.
ರೊಕ್ಕ ಅಂದ್ರೆ ಬೇಕದಕ್ಕ, ರೊಕ್ಕ ಬೇಕ ಬ್ಯಾಡದಕ್ಕ?
ಇಲ್ರಿ.
ತಡಿ, ಇಲ್ಲೊಬ್ಬ ಅವ. ಅಲ್ಲ, ಮತ್ತ ಅವ್ನ ಹೆಂಡತಿ ಬಂದಿದ್ದ ಕರೆ ಅದಲ್ಲ?
ಅಯ್ಯ, ಖರೇನರಿಪ್ಪ, ಬಂದು ಸಕ್ರಿ ಇಸ್ಕೊಂಡು ಹೋದ್ರ ಆಕಿ ಲಗುನಾಗಿ ಹೊಕ್ಕಿ ಕೊಡ್ರಿ ಅಂತ ಹೇಳಿ.
ಯಾಕ ಗೊತ್ತೈತನೆ? ಆಕಿ ಗಂಡ ಅದಾನಲ್ಲವ, ಬಾಳ ಬಂಡ ಅದಾನವ.
ಅವ್ರಿ ಆಕಿ ಗಂಡನ್ ಮಾತ್ ನಂಬಾಡ್ರಿ, ಆಕಿ ಮಾತ್ರ ನಂಬ್ತಿರಿಲ್ ನೀವು.
ಅಕಸ್ಮಾತ್ ಅವ್ರು ಹೊಂಟಿದ್ದ ಕರೆ ಅಂತ ತಿಳ್ಕೊಂಡೇನೆ, ಅವ್ರಕ್ಕಿಂತ ಮುಂಚೆ ನಾವಲ್ಲಿ ಹೋಗೋಣ, ಅವ್ರಿಗೆ ಹೋಗಿ ನಾವು ಸರ್ಪ್ರೈಸ್ ಕೊಡೋಣ.
ಹ್ಮ್ ಖರೇನ ಕರ್ಕೊಂಡ್ ಹೋಗಿರಿ ನೀವು?
ಕರ್ಕೊಂಡ್ ಹೋಗ್ತೀನಿ. ಇದಕ್ಕೆ ಎಷ್ಟ ಸಾಲ ಆಗ್ಲಿ. ತಡಿ
ಆತು ರಾತ್ರಿ ಕೇಳಿ ಕೇಳ್ರಿ.
ತಡಿ ತಡಿ, ನೀನು ಇಲ್ಲ ಇಲ್ಲ ಇಲ್ಲ, ಏನಿದೆ ಮೈ ಕೈ ಮಾಡ್ದೆ ನೀನೆ?
ಕೇಳ್ರಿ ಮತ್ತ ರೊಕ್ಕ ಕೇಳ್ರಿ ಹೋಗೋಣಂತ ವಿಚಿತ್ರ ತಗರಿ.
ಹಾ, ಹಿಂಗಿಚ್ಚ ಹಿಚ್ಚ ಹಿಚ್ಚ ಹಿಚ್ಚಗೆ. ಹಾ ಹಾ, ಹೆಚ್ಚ ಹೆಚ್ಚ ಆಮ್ಯಾಗ ಫೋನ್ ನಾನು.
ಅಯ್ಯ ಹಚ್ರಿಪ್ಪ ಮತ್ ನಾ ನೋಡ್ರ ಅವ್ರು ಹೆಂಗ್ ಹೊಂಟಾರ ನೋಡ್ರಿ. ಮತ್ತ ಮೂರ್ ಗಂಟೆಗೆ ಐತೈತ್ರಿ ಟ್ರೈನ್.
ಹಲೋ, ಏ ಏನಿಲ್ರಿ ಸೌಕಾರ, ಒಂದ್ ಹದಿನೈದು ಸಾವಿರ ರೂಪಾಯಿ ಐತ್ರಿ ನಮಗೆ. ಹ್ಞೂನ್ರಿ, ಹದಿನೈದು ಸಾವಿರ ರೂಪಾಯಿ ಬೇಕ್ರಿ. ಹ್ಞೂನ್ರಿಪ್ಪ, ನನ್ ಹೆಂಡತಿ ಅದಾಳ್ರಿಪ್ಪ, ನನ್ ಹೆಂಡತಿ ಸುಮ್ ಕುಂದ್ರಂಗಿಲ್ಲ ಈಕಿ. ಯಾರ ಎಲ್ಲರ ಹೊಂಟಾರ ಅಂತ ಹೇಳಿದ್ರೆ ಈಕಿನ ಹೋಗೋಬೇಕ. ಹ್ಞೂನ್ರಿ, ಆಯ್ತ್ ಆಯ್ತ್ ಆಯ್ತ್ರಿ, ನಾ ಬರ್ರಿ ಹಂಗಂದ್ರಿಗೆ. ಹ್ಞೂನ್ರಿ ಹ್ಞೂನ್ರಿ, ಬರ್ತೇನೆ ಬರ್ತೇನ್ರಿ. ಅವ್ರಕ್ಕಿಂತ ಮುಂಚೆ ನಾವು ಹೋಗೋಣ, ನಾವು ಅವ್ರಿಗೆ ಸರ್ಪ್ರೈಸ್ ಕೊಡೋಣ.
ಕೊಡ್ತಾರಂತ್ರಿ ಅವ್ರ್ ರೊಕ್ಕ?
ಕೊಡ್ತಾರಂತೆ.
ಅಯ್ಯೋ, ನನಗದು ಬಾಳ ಖುಷಿ ಆತ್ ನೋಡ್ರಿಪ್ಪ. ಆತ ನಾ ಲಘು ರೆಡಿ ಆಕಿನ್ರಿ ಈಗ, ಲಘು ಅಡಿಗೆ ಮಾಡ್ಕೊಂಡ್.
ನೀ ಲಗು ಲಗು ರೆಡಿ ಆಗ, ನಾನು ರೊಕ್ಕ ಬರ್ತೇನಂತೆ. ಈ ಮಗ ಹೇಳಾಕತ್ತಿದ್ದ ಕರೆಯನ ಸುಳ್ಳ ನೋಡುನ್ ತಡಿ. ವಾ ಲಗು ಲಗು ವಾ ಹೋಗೋಣ, ಬಸ್ಸಿಗೆ ಟೈಮ್ ಆಕೈತಿ. ಚಪ್ಪಲಿ ಎಲ್ಲದ ಚಪ್ಪಲಿ?
ಒಳಗದ ನೋಡ್ರಿ.
ಏ ಕರಂದ್ರು ಹೊಂಟಿದ್ದೀವ್ರಿ, ಹೊಂಟಾರ. ನಡಿ ಬಾ ಬಾ ಬಾ. ಏ, ನೀ ಹೇಳಿದ್ದ ಕರೆ, ಅವ್ರ ಊರಿಗೆ ಹೊಂಟಾರ. ನೀನ ಲಗು ಲಗು ರೆಡಿ ಆಗ, ನಾವು ಹೋಗೋಣ ಇವತ್ತೆ. ಮಸ್ತ್ ಮಜಾ ಮಾಡೋದಂತ, ಮಸ್ತ್ ಮಜಾ ಮಾಡೋದಂತ ನಮಗೆ ನಾವು. ಏನಪ್ಪಾ ಅದ ಟೈಮ್ ನೋಡಿದ್ರ ಮೂರ್ ಗಂಟೆ ಆತ. ಏ ಲಗು ಲಗು ಬಾರ ನೀನೆ. ಹೆಣ್ಮಕ್ಳು ಮೇಕಪ್ ಮಾಡ್ಕೊಂಡ್ ದೇವ್ ಕಣ್ಣ ಕಾಣ್ತಾರೆ.
ನೋಡ್ರಿ, ಚೆನ್ನಾಗಿಲ್ರಿ?
ಚಂದ ಆಗೈತಿ, ಮಸ್ತ್ ಆಗೈತಿ, ಗಿಚ್ ಕಾಣಕೈತಿ.
ಮಸ್ತ್ ಆಗೈತ್ರಿ.
ಮತ್ತ ನನ್ನ ಟಿ ಶರ್ಟ್ ಚಲೋ ಆಗೈತಿ.
ಮಸ್ತ್ ಆಗೇತ್ ನೋಡ್ರಿ, ಬಾಳ ಸೂಪರ್ ಆಗೇತ್ರಿ.
ಅವ್ರಿಗೆ ಚಂದ ಕಾಣ್ಬೇಕಿದೆ,
ಆ ಯಾರ್ರಿ?
ನಿನಗೆ ನಿನಗೆ ಚಂದ ಕಾಣ್ಬೇಕಿದೆ.
ಮತ್ತೆ ನಾ ಅವ್ರ ನನ್ಗ
ಇಲ್ಲ, ಲಘು ಲಘು ನಡಿ ಹೋಗುನೆ.
ಹೋಗನ್ರಿ.
ಅದನ್ನೇ ಕಿಲಿ ತಗೋ ಕಿಲಿ. ಮಸ್ತ್ ಮಜಾ ಮಾಡೋದೆ, ನಾಲ್ಕು ದಿನ ಆಯ್ತಲ್ಲ ಅವ್ರ ಜೋಡಿ ಮಸ್ತ್ ಮಜಾ ಮಾಡೋದಂತೆ.
ಅಲ್ರಿ, ಊರ್ಗ್ ಹೋಗೋಣ ಅಂತಂದ್ ಹೇಳಿ ವಾಪಸ್ ಕರ್ಕೊಂಡ್ ಬಂದ್ರಲ್ಲ ಮತ್ ನೀವು.
ಏ ಸುಮ್ಮನೆ, ಇವತ್ತ ಮುಹೂರ್ತ ಬರೋಬರಿಲ್ಲ.
ಏನ್ ಮುಹೂರ್ತ ಏನ, ಬೆಳಿಗ್ಗೆ ಎದ್ದು ಎಂತ ಚಲೋ ನನಗ ಖುಷಿ ಪಡ್ಸಿದ್ರಿ, ಈಗ ಮತ್ ವಾಪಸ್ ಕರ್ಕೊಂಡ್ ಬಂದ್ರಲ್ರಿ.
ನಡಿ ನಡಿ, ಹೋಗೋಣ ನಾವು.
ಯಾವಾಗ ಹೋಗೋಣ ಯಾವಾಗ?
ಹೋಗೋಣ ನಡಿ, ಸುಮ್ಮನೆ ನಡಿ. ಈಗ ಲಘು ಲಘು ಚಾ ಮಾಡೆ.